ಶುಭೋದಯ ಗೆಳೆಯರೇ, ಈಗ ನಾನು ಅಧ್ಯಾಯ ಆರು ಸಮಾಸಗಳು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈಗ ಸಮಾಸಗಳು ಅಂತ ಹೇಳಲಿಕ್ಕೆ ಮೊದಲು ಕೆಲವೊಂದಿಷ್ಟು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ನಂತರ ನಿಮಗೆ ಸಮಾಸಗಳು ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಉದಾಹರಣೆಗಳ ಮೂಲಕ ನಿಮಗೆ ಸಮಾಸಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಪ್ರಾರಂಭದಲ್ಲಿ ಸಂಖ್ಯೆ ಒಂದರಲ್ಲಿ ದೊಡ್ಡ ಕಲ್ಲು ಅಂತ ಬೋಲ್ಡ್ ಮಾಡಿದ್ದೀನಿ, ದಪ್ಪ ಅಕ್ಷರದಲ್ಲಿ ದಪ್ಪ ಅಕ್ಷರದಲ್ಲಿ ಬರೆದಿದ್ದೀನಿ ದೊಡ್ಡ ಕಲ್ಲು. ನಂತರ ಎರಡನೇದಾಗಿ ದೇವಮಂದಿರ, ಮೂರನೇದಾಗಿ ಚಕ್ರಪಾಣಿ, ನಾಲ್ಕನೇದಾಗಿ ಮುಂಗಾಯಿ, ನಂತರ ಹಿಂಗಾಲ ಅಂತ ಆಗುತ್ತೆ, ನಂತರ ಮುಕ್ಕಣ್ಣ ಅಂತ ಶಬ್ದ ಇದೆ. ಅದು ಹೇಗೆ ಬಂತು, ಯಾಕೆ ಆಗುತ್ತೆ, ಹೇಗೆ ನಮ್ಮ ಸಮಾಸಕ್ಕೆ ಸಮಾಸದ ವಿಚಾರಕ್ಕೆ ಸಂಬಂಧ ಇದೆ ಅಂತ ಮುಂದೆ ನೋಡೋಣ. ಅಂದರೆ ಇಲ್ಲಿವರೆಗೂ ತಿಳಿಸಿದ ಶಬ್ದಗಳು ಪದಗಳು ಯಾವಂದರೆ ದೊಡ್ಡ ಕಲ್ಲು, ದೇವ ದೇವಮಂದಿರ, ಚಕ್ರಪಾಣಿ, ಮುಂಗಾಯಿ ಮತ್ತು ಹಿಂಗಾಲ. ಇಲ್ಲಿ ಸರಳವಾಗಿ ಹೇಳ್ತಾ ಇದ್ದೀನಿ. ಈ ಐದು ಪದಗಳನ್ನು ಐದು ಪದಗಳು ಅಂದರೆ ದೊಡ್ಡ ಕಲ್ಲು, ದೇವಮಂದಿರ, ಚಕ್ರಪಾಣಿ, ಮುಂಗಾಯಿ ಮತ್ತು ಇಂಗಾಲ ಎನ್ನುವ ಶಬ್ದಗಳು ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಕೊಂಡು ಅವುಗಳಿಗೆ ಒಂದು ಅರ್ಥ ಬಂದ ಬಂದಿದೆ. ಇಲ್ಲಿ ನೋಡ್ಕೊಳ್ಳಿ, ಮೊದಲಾಗಿ ಒಂದು ಪದ ದೊಡ್ಡ ಕಲ್ಲು ಅಂದರೆ ಕನ್ನಡದಲ್ಲಿ ದೊಡ್ಡದಾದ ಕಲ್ಲು, ದೊಡ್ಡದು ಅಂತ ಆಗುತ್ತೆ. ದೊಡ್ಡದಾದ ಕಲ್ಲಿಗೆ ದೊಡ್ಡ ಕಲ್ಲು ಅನ್ಬೇಕು. ಇಲ್ಲಿ ದೊಡ್ಡದು ಎನ್ನುವುದು ವಿಶೇಷಣ ಆಗಿದೆ. ನಂತರ ಕೈಯ ಮುಂದೆ, ಕೈಯ ಮುಂದು ಅನ್ನೋದನ್ನು ನಾವು ಮುಂಗೈ ಅನ್ಬೇಕು. ಮುಂಗೈ ಅಂದರೆ ಕೈಯ ಇಲ್ಲಿ ವ್ಯಕ್ತಿ ಪ್ರಾರಂಭವಾಗಿದೆ. ಕೈಯ ಅಂತಿದೆಯಲ್ಲ, ಅಲ್ಲಿ ಕೈಯ ಅನ್ನೋದು ಯ ಅನ್ನೋದು ಷಷ್ಠಿ ವಿಭಕ್ತಿ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಚಕ್ರವು ಪಾಣಿ, ಅದಕ್ಕೆ ನಾವು ಹೇಳ್ಬೇಕು ಚಕ್ರ ಚಕ್ರಪಾಣಿ ಅಂತೀವಿ. ಚಕ್ರ ಅಂದರೆ ಕೈ ಅಂತ ಆಗುತ್ತೆ. ಕೈಯಲ್ಲಿ ಚಕ್ ಚಕ್ರವನ್ನು ಇಟ್ಟುಕೊಂಡವನು ಅವನೇ ಚಕ್ರಪಾಣಿ. ಅಂದರೆ ನಮ್ಮ ಹರಿ ಅಥವಾ ಕೃಷ್ಣ ಚಕ್ರಪಾಣಿ ಅಂತ ಈಗ ನಾನು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಹೇಳಿದ ಉದಾಹರಣೆಗಳಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಹೇಳಿದಂಥ ಉದಾಹರಣೆಗಳು ಎರಡು ಅಥವಾ ಮೂರು ಪದಗಳನ್ನ ಕೂಡಿಕೊಂಡು ಬೇರೆ ಒಂದು ಬೇರೆ ಒಂದು ಅರ್ಥವನ್ನು ಕೊಡ್ತಾ ಇವೆ. ನಿಮ್ಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಸಮಾಸ ಅಂದರೆ ಏನು ಅಂದರೆ, ಸಮಾಸ ಅನ್ನೋದು ಎರಡು ಅಥವಾ ಅನೇಕ ಪದಗಳು ಕೂಡಿ ಒಂದು ಅರ್ಥವನ್ನು ಹೇಳುವಾಗ ವಿಭಕ್ತಿ ಪ್ರತ್ಯಯಗಳು ಲೋಪವಾಗಿ ಅಂದರೆ ಕಳೆದೋಗಿ ಒಂದು ಪದವಾಗುವುದೇ ಸಮಾಸ ಅಂತ ಹೇಳಲಿಕ್ಕೆ ಆಗುತ್ತೆ.
ಮತ್ತು ಹೇಳ್ತೀನಿ, ಸಮಾಸ ಅಂದರೆ ಎರಡು ಅಥವಾ ಅನೇಕ ಪದಗಳು ಕೂಡಿ ಒಂದೇ ಅರ್ಥವನ್ನು ಹೇಳುತ್ತಿದ್ದರೆ ಅಲ್ಲಿ ವಿಭಕ್ತಿ ವಿಭಕ್ತಿ ಪ್ರತ್ಯಯಗಳು ಮಾಯವಾಗಿ ಅಥವಾ ಲೋಪವಾಗಿ ಒಂದು ಹೊಸ ಶಬ್ದ ಅಥವಾ ಹೊಸ ಪದ ಬಂದರೆ ಅದಕ್ಕೆ ಸಮಾಸ ಅಂತ ಹೇಳಬೇಕಾಗುತ್ತೆ. ಆ್ಯಕ್ಚುಲಿ ಸಮಾಸದಲ್ಲಿ ಪ್ರಾರಂಭದಲ್ಲಿ ಇರುವ ಪದ, ಅದಕ್ಕೆ ಮೊದಲನೇ ಪದ ಅಂದ್ಕೊಳ್ಳಿ. ಮೊದಲನೇ ಪದವನ್ನು ನಾವು ಪೂರ್ವ ಪದ ಅನ್ಬೇಕಾಗತ್ತೆ. ಎರಡನೇ ಪದ ಅಂದರೆ ಮುಂದುವರೆದ ಎರಡನೇ ಪದಕ್ಕೆ ನಾವು ಉತ್ತರ ಪದ ಅನ್ಬೇಕಾಗತ್ತೆ. ಇದು ಸಮಾಸದಲ್ಲಿನ ನಿಯಮ ಅಂತ ತಿಳ್ಕೊಳ್ಳಿ. ಈ ಸಮಾಸದ ನಿಯಮ ಗೊತ್ತಾದ ಮೇಲೆ ನೀವು ಹೊಸ ಹೊಸ ಸಮಾಸಗಳ ಬಗ್ಗೆ ತಿಳ್ಕೊ ತಿಳ್ಕೊಳ್ಳೋಕೆ ಸರಳವಾಗುತ್ತೆ, ತಿಳ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಹೇಳ್ತಾ ಇದ್ದೀನಿ, ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಆದರೆ ಮುಂದಿನ ಭಾನುವಾರ ಸಮಾಸದಲ್ಲಿನ ಉದಾಹರಣೆಗಳು, ನಿಯಮಗಳು ನಿಯಮಗಳು ಮತ್ತು ವಿವಿಧ ಪ್ರಕಾರದ ಸಮಾಸಗಳನ್ನು ನೋಡೋಣ ಮತ್ತು ಮತ್ತು ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಇವತ್ತಿಗೆ ಇದು ಸಾಕು ಅಂತ ಹೇಳಿ ಮುಗಿಸ್ತಾ ಇದ್ದೀನಿ. ಅಂದರೆ ಮತ್ತೆ ಮಾಡ್ತಾ ಇದ್ದೀನಿ, ಮುಂದಿನ ಭಾನುವಾರ ಅಧ್ಯಾಯ ಐದು ಸಮಾಸಗಳು, ನಿಯಮಗಳು, ಬೇರೆ ಬೇರೆ ಪ್ರಕಾರದ ಸಮಾಸಗಳನ್ನು ತಿಳಿಯೋಣ ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಆವಾಗ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ನಮ್ಮ ಚಾನಲ್ಗೆ ಸರಿ ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತ ಆಗ್ತೀರ. ಕೊನೆಗೆ ಕೊನೆಯದಾಗಿ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕನ್ನಡದಲ್ಲಿ ಹಂಚ್ಕೊಳ್ಳೋದಕ್ಕೆ ಇಂಗ್ಲೀಷಲ್ಲಿ ಶೇರ್ ಮಾಡಬೇಕಾಗುತ್ತೆ. ಈಗ ನಾನು ಕೊನೆಯ ಹಂತದ ಮಾತಿಗೆ ಹೋಗ್ತಾ ಇದ್ದೀನಿ. ಅಂದರೆ ಕೊನೆಯ ವರ್ಡು, ಕೊನೆಯ ಶಬ್ದ, ಕೊನೆಯ ವಾಕ್ಯ, ಅದುವೇ ನಿಮಗೆ ಗೊತ್ತು, ಅದುವೇ ತುಂಬ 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 ಧನ್ಯವಾದಗಳು.